ಮೈಸೂರಿನ ವರುಣಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಇವತ್ತು ಕೆಂಡಾಮಂಡಲರಾಗಿದ್ದರು. ತಾಲೂಕು ಪಂಚಾಯತಿಯ ಮಾಜಿ ಉಪಾಧ್ಯಕ್ಷೆ ಜೊತೆಗೆ ಮಾತಿನ ಚಕಮಕಿ ನಡೀತು. ಆಕೆ ಕೇಳಿದ್ದು ಅಭಿವೃದ್ಧಿ ವಿಚಾರವಾಗಿ, ಆದರೆ ಆಕೆಯ ಬಾಯಿ ಮುಚ್ಚಿಸುವಂಥ ಪ್ರಯತ್ನ ಅಲ್ಲಿ ನಡೀತು ಮಾಜಿ ಸಿಎಂರಿಂದ. ಯಾಕೆಂದ್ರೆ ಮಗ ಅಲ್ಲಿ ಶಾಸಕ ಆಗಿದ್ದಾನೆ ಅನ್ನೋದಕ್ಕೆ. ಎಸ್, bjp ವಕ್ತಾರ go madhusudan ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಸಿದ್ದರಾಮಯ್ಯ ಮತ್ತು ಮಹಿಳೆ ನಡುವೆ ಮಾತಿನ ಚಕಮಕಿ ನಡೀತು. ಸೊ ಇಲ್ಲಿ ಮೇಜ್ ಕುಟ್ಟಿ ಹೇಳಿದ್ದಕ್ಕೆ ಮಾಜಿ ಸಿಎಂ ಕೋಪಗೊಂಡ್ಬಿಟ್ರು. ಆದರೆ ಅಲ್ಲಿ ಆಕೆ ಸಮಸ್ಯೆಗಳನ್ನ ಹೇಳ್ತಾ ಇದ್ಲು, ಬಟ್ ಈ ರೀತಿ ನಡೀತು ಅಲ್ಲಿ ವರುಣಾ ಕ್ಷೇತ್ರದಲ್ಲಿ. ಏನ್ ಹೇಳ್ತಿರ್ತಾವು
ಸರ್? ಸಿದ್ದರಾಮಯ್ಯನವರು ಮಾಡಿರೋದು ಕರೆಕ್ಟ್ ಆಗಿದೆ ಸರ್.
ಓಕೆ,
ಕರೆಕ್ಟ್ ಆಗಿದೆ ಸರ್.
ಹ್ಮ್, ಯಾವ ರೀತಿ ಯಾವ ರೀತಿ
ಅಲ್ಲ ಸರ್, ಪ್ರಶ್ನೆ ಬಂದಿರುವಂತದ್ದು ಆ ಕ್ಷೇತ್ರದಲ್ಲಿ ಆಕೆ ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು? ಅವ್ರ ಮಗನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಯುವರಾಜ ಅವನು, ಯುವರಾಜನ ವಿರುದ್ಧ ಯುವರಾಜನ ಎದುರುಗಡೆ ಮಹಾರಾಜನಿಗೆ ಕಂಪ್ಲೇಂಟ್ ಕೊಡ್ಬೋದಾ ಸರ್?
ಕೊಡಬಾರದು ಅಂತೀರ ಹಾಗಾದ್ರೆ?
ಅದು ಕೊಟ್ಟವಳು ಯಾರು?
ಹ್ಮ್
congress ನಲ್ಲಿ ಎಂ ಎಲ್ ಎ ಕೆಳಗಡೆ ಇರುವಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರೆಲ್ಲ ಆ ಎಂ ಎಲ್ ಎ ಗುಲಾಮರು. ಗುಲಾಮರು ಮಾಲೀಕನ ವಿರುದ್ಧ ಅವರ ಅಪ್ಪನಿಗೆ ಈ ರೀತಿಯಾಗಿ ಸಾರ್ವಜನಿಕವಾಗಿ ಅವ್ರ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂತೇಳಿ ದೂರ್ ಕೊಟ್ರೆ ಅದನ್ನ ಸಹಿಸ್ಕೊಳಕ್ಕಾಗತ್ತಾ ಸರ್? ಅದನ್ನ ನಾಳೆ ಈ ರೀತಿ ಸಹಿಸ್ಕೊಂಡ್ಬಿಡ್ತು ಅಂತಂದ್ರೆ ನಾಳೆ ಎಲ್ಲಿಗೆ ಹೋಗಿ ನಿಂತ್ಕೊಳುತ್ತೆ ಸರ್ ರಾಜಕಾರಣ? ಎಲ್ಲ ರಸ್ತೆ ರಸ್ತೆ ಪ್ರಶ್ನೆ ಮಾಡಕ್ ಶುರು ಮಾಡ್ಬಿಡ್ತಾರೆ. ಆಮೇಲೆ ಪ್ರಜೆಗಳಿಗೆ ಅಷ್ಟೊಂದೆಲ್ಲ ಸ್ವಾತಂತ್ರ್ಯ ಇದೆ ಸರ್ ಇವ್ರ
ಕೇವಲ ವರುಣಾ ಕ್ಷೇತ್ರದಲ್ಲಿ ಮಾತ್ರ, ಬೇರೆ ಎಲ್ಲ ಕಡೆನಾ?
ಅಲ್ಲ, ಅದು ಇಲ್ಲಿ ಇತ್ತೀಚೆಗಂತೂ ಸಹ ವರುಣಾ ಕ್ಷೇತ್ರ ಮುಂಚೆ ಎರಡೂ ಕ್ಷೇತ್ರದಲ್ಲಿತ್ತು.
ಹ್ಮ್
ಚಾಮುಂಡೇಶ್ವರಿ ವರುಣಾ ಕ್ಷೇತ್ರದಲ್ಲಿ. ಚಾಮುಂಡೇಶ್ವರಿಯಲ್ಲಿ ಇವರು ಸೋತ ನಂತರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಕ್ರೋಶ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಮ್
ಒಂದು ಮಾತು ಹೇಳ್ಬೇಕಂದ್ರೆ this is nothing but political arrogance. ಇದು ರಾಜಕೀಯ ದುರಹಂಕಾರ. ಅಧಿಕಾರದ ಪಿತ್ತ ನೆತ್ತಿಗೆ ಏರಿದ್ರೆ ಈ ರೀತಿ ನಡ್ಕೋತಾರೆ.
ಅಲ್ಲ, ಅವ್ರು ಆ ಟೈಮಲ್ಲಿ ಅದನ್ನೇ ಅದನ್ನೇ ಹೇಳ್ತಾರೆ. ಮೈಕ್ ಕಿತ್ಕೊಂಡು ಮಹಿಳಾ ಹತ್ರ ಇದ್ದಿದ್ದ ಮೈಕನ್ನ ಕಸಿದ್ಕೊಂಡು ಹೇಳ್ತಾರೆ, ಹಿಂಗಲ್ಲಮ್ಮ ಒಂದು ಆರೋಪ ಮಾಡ್ಬೇಕಾದ್ರೆ ಅದಕ್ಕೂ ಒಂದು ಪ್ರೊಸೀಜರ್ ಇದೆ, ಯಾರ್ಯಾರಿಗೆ ಹೇಳಬೇಕು ನೀ ಸಮಸ್ಯೆನ ಅಂತ.
ಆದ್ರೆ ಅದೇ ನಾನು ಹೇಳ್ತಾ ಇರುವಂತದ್ದು. ನಾನು ಹೇಳಿದಂತ ಮೊದಲ ವ್ಯಂಗ್ಯದ ಮಾತುಗಳಿದ್ದಾವಲ್ಲ, ಇದಕ್ಕೆ ಕಾರಣ ಏನು ಅಂತಂದ್ರೆ ಇವ್ರಿಗೆ ರಾಜಕೀಯದ ಅಧಿಕಾರದ ಪಿತ್ತ ನೆತ್ತಿಗೇರಿರುವಂತದ್ದು. ಅಲ್ರಿ, ಒಬ್ಬ ಜನಪ್ರತಿನಿಧಿಯನ್ನ ಅರ್ಧರಾತ್ರಿಯಲ್ಲಿ ರಸ್ತೆ ನಡುವಿನಲ್ಲಿ ಕೊರಳಪಟ್ಟಿ ಕಿಡ್ಕೊಂಡು ಕೇಳಬೇಕಾದಂತದ್ದು ಕರ್ತವ್ಯ ಮತದಾರರಿಗಿದೆ. ಮತ ಹಾಕಿದಾರ ಅವರು, ಅವ್ರ ಗುಲಾಮ ನಾವು ಪ್ರಜಾಪ್ರಭುತ್ವದಲ್ಲಿ.
ಈ ರೀತಿಯಾಗಿ ನಡ್ಕೊಂಡ್ರೆ ಅರ್ಥ ಏನಿದು?
Okay Madhusudan, being a Mysorean, ನೀವು ಕೂಡ ಮೈಸೂರಿನ ನಿವಾಸಿ. ಸೊ ಅಲ್ಲಿ ಈ ಈ ಯಾಕೆ ಈ ಹಿಂದೆ ಇದ್ದಂಥ ಶಾಸಕರು ಅವರೇ ಆಗಿರ್ತಾರೆ, ಐದು ವರ್ಷಗಳ ಕೂಡ ಮುಖ್ಯಮಂತ್ರಿ ಆಗಿದ್ರು. ಬಟ್ ಈಗ ಬಲವಂತವಾಗಿ, ಯಾಕೆಂದ್ರೆ ರಾಜಕಾರಣವನ್ನು ಕೂಡ ನೋಡಿದ್ವಿ, ಏಳು ಏಳು ತಿಂಗಳ ಹಿಂದೆ ಏನು ವಿಧಾನಸಭೆ ಎಲೆಕ್ಷನ್ ಟೈಮಲ್ಲಿ ಆಯಿತು, ಯಾರೋ ಗೆಲ್ಲಬೇಕಾಗಿದ್ರು, ಯಾರೋ ಗೆದ್ರು, ಮತ್ತು ಯಾರನ್ನೋ ಅಲ್ಲಿ ತಂದು ಸೇರಿಸಿದ್ರು, ತನ್ನ ಜಾಗನ ಬಿಟ್ಕೊಟ್ರು ಮಗನಿಗೋಸ್ಕರ. ಸೊ ಇಷ್ಟೆಲ್ಲ ಆದ ಮೇಲೂ ಕೂಡ ಅಭಿವೃದ್ಧಿ ಅನ್ನೋ ವಿಚಾರದಲ್ಲಿ ಮೈಸೂರು ಭಾಗ ಯಾವ ರೀತಿ ಇದೆ ಅಂತ?
ಅಲ್ಲ, ಪ್ರಶ್ನೆ ಅವರು ಸಾಕಷ್ಟು ಮಾಡಿದ್ರು, ಎಲ್ಲ ಆಯ್ತು, ಅವರು ಸೋತ್ರು. ಈಗ ಏನಾಗಿದೆ ಸ್ಥಿತಿ? ಚಾಮುಂಡೇಶ್ವರಿನಲ್ಲಿ ಜಿ ಟಿ ದೇವೇಗೌಡರು ಮಂತ್ರಿಯಾಗಿದ್ದಾರೆ, ಅವರಲ್ಲಿ ಶಾಸಕರಾಗಿದ್ದಾರೆ. ಅವ್ರಿಗೆ ಬೇಕಾದಷ್ಟು ಹಣವನ್ನು ಅವ್ರು ಬಿಡುಗ ಬಿಡುಗಡೆ ಮಾಡಿಸ್ಕೋತಾರೆ. ಪ್ರತಿಯೊಂದಕ್ಕೂ ಹಣ ಬಿಡುಗಡೆ ಮಾಡ್ಲಿಕ್ಕೆ ಇಲ್ಲಿ ಮಗನ ಪರವಾಗಿ ತಂದೆ ಹೋಗಿ ನಿಂತ್ಕೋಬೇಕು. ಸಿದ್ದರಾಮಯ್ಯನವರು ಇಲ್ಲಿಗೆ ಹಣ ಬಿಡುಗಡೆ ಮಾಡಿಸ್ಕೋತಾರೋ ಅಥವಾ ಅವ್ರು ಹೊಸದಾಗಿ ಇವ್ರು ಗೆದ್ದು ಮಾನ ಉಳಿಸ್ಕೊಂಡ್ರು ಅಂತ ಬಾದಾಮಿಗೆ ಹಣ ಕೇಳ್ತಾರೋ, ಎಲ್ಲಿಗೂ ಸಹ ಕುಮಾರಸ್ವಾಮಿ ಮತ್ತೆ ರೇವಣ್ಣ ಇಬ್ರು ಆಟ ಆಡಿಸ್ತಾರೆ. ಅದು ಒಂದ್ ಸ್ವಲ್ಪ ಒಳಗಡೆ ಇರುವಂತ ಮುಳ್ಳು, ಹೇಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ, ಅನ್ನೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ. ಇಂಥ ಅಡಕತ್ತಿನಲ್ಲಿ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಈ ರೀತಿ ಎಲ್ಲ ನಡೀತಾ ಇದೆ.
ಸೊ ಈಗ ಅಂದ್ರೆ ಅಂದ್ರೆ ಪ್ರಾಬ್ಲಮ್ ಅಲ್ಲೂ ಕೂಡ ಇದೆ, ಸರ್ಕಾರದಿಂದ ಸರಿಯಾಗಿ ಅನುದಾನ ಕೂಡ ಸಿಗ್ತಾ ಇಲ್ಲ ಕ್ಷೇತ್ರಕ್ಕೆ ಅಂತ. ಅಂದ್ರೆ ಅವ್ರು ಹೇಳೋ ಪ್ರಕಾರ
ಯಾರಿಗೂ ಸಿಗ್ತಾ ಇಲ್ಲ. ಸಮಸ್ಯೆ ಬಂದಿರೋದೇನಂತ ಅಂತಂದ್ರೆ, ಕುಮಾರಸ್ವಾಮಿ ಅವರು ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ತಾ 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 ಯಾವ ಹಣ ಯಾವ ಕ್ಷೇತ್ರಕ್ಕೂ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಅದು ರೈತರ ಸಾಲವನ್ನು ಮನ್ನಾನೂ ಮಾಡ್ತಾ ಇಲ್ಲ. ರೈತರ ಸಾಲ ಮನ್ನಾ ಎಲ್ಲಿ ಮಾಡಿದ್ದಾರೆ? ಸಿದ್ದರಾಮಯ್ಯನವರು ಹೇಳಿದಂತ ಆ ಕೋಆಪರೇಟಿವ್ ಸೊಸೈಟಿಗಳಿಗಿದ್ದಂತ ರೋಲ್ ಮಾತ್ರ ಲೋನ್ ಮಾತ್ರನೇ ಮನ್ನಾ ಆಗಿದೆಯೇ ವಿನಃ ಯಾವ ನ್ಯಾಷನಲೈಸರ್ ಬ್ಯಾಂಕ್ ಸಾಲ ಮನ್ನಾ ಆಗಿದೆ?
ಓಕೆ,
ಇಂಥ ಕ್ಷೇತ್ರದ, ಇಂಥ ತಾಲೂಕಿನ, ಇಂಥ ಜಿಲ್ಲೆಯ ಇಷ್ಟು ಜನ ರೈತರಿಗೆ ಇಷ್ಟು ಸಾವಿರ ಕೋಟಿ ಮನ್ನಾ ಆಗಿದೆ ಅಂತೇಳಿ ಪಟ್ಟಿ ಕೊಡ್ಲಿ ನೋಡೋಣ ಅವರು.
ಹ್ಮ್ ಹ್ಮ್ ಈಗ ಆ ಕ್ಷೇತ್ರದಲ್ಲಿ ಯಾಕೆ ಪರ್ಟಿಕ್ಯುಲರ್ ಆಗಿ, ಯಾಕೆಂದ್ರೆ ಅವರ ಮಗನೇ ಅಲ್ಲಿ ಎಮ್ ಎಲ್ ಎ ಆಗಿರೋದ್ರಿಂದ ಆ ಕ್ಷೇತ್ರಕ್ಕೂ ಕೂಡ ಹಾಗಾದ್ರೆ ಬಡವಾಗ್ಬಿಟ್ಟಿದೆ ಕ್ಷೇತ್ರ ಇದ್ದಕ್ಕಿದ್ದಾಗೆ.
ಏನ್ ಸರ್ ಅದು ಫೈವ್ ಸ್ಟಾರ್ ನಿಂದ ಅದು ಅದು ಝೀರೋ ಬಂದು ನಿಂತ್ಕೊಂಡ್ಬಿಟ್ಟಿದೆ, ಮೈನಸ್ ಬಂದು ನಿಂತ್ಕೊಂಡ್ಬಿಟ್ಟಿದೆ ಈಗ.
ಹ್ಮ್ ಮತ್ತೆ ಹೆಂಗೆ ಜನರ ಕತೆ ಹೆಂಗೆ, ಕ್ಷೇತ್ರ ಜನರ ಕತೆ ಹೆಂಗೆ ಅಂತ? ಸೊ ಆ ಕೋಪನ ಏನಾದ್ರು ತೀರಿಸ್ಕೊಂತಾ ಇದ್ರ ಅಂತ, ಅಂದ್ರೆ ಸಿ ಎಂ ಮೇಲಿನ ಕೋಪ ಏನಾದ್ರು ತೀರಿಸ್ಕೊತಾ ಇದ್ರ ಅಂತ?
ಅದ್ರ ಬಗ್ಗೆ ಅನುಮಾನನೇ ಇಲ್ಲ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ.
ಹ್ಮ್
ಮತ್ತೆ ಇನ್ನೊಂದು ಸಂಗತಿ ಇದೆ ಇದರಲ್ಲಿ, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ತಮ್ಮ ಮಾನಸಿಕ ಸಂತುಲನವನ್ನು ಕಳ್ಕೊತಾ ಇದ್ದಾರೆ.
ಹ್ಮ್ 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 ಯಾಕೆ ಯಾಕಿರ್ಬೋದು ಅಂತ?
ಈಗ ಎರಡ್ ಮೂರು ದಿವಸದ ಹಿಂದೆ ಆ ಎಂ ಟಿ ಬಿ ನಾಗರಾಜ, ಸೋಮಶೇಖರ ಅವರೆಲ್ಲರೂ ಸಹ ಸಿದ್ದರಾಮಯ್ಯನ ಶಿಷ್ಯರು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನೇ ಕುಮಾರಸ್ವಾಮಿಗೆ ನಮ್ಗೆ ಏನ್ ಸಂಬಂಧ ಅಂತ ಅನ್ನೋ ರೀತಿ ಮಾತಾಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನ ನೀವು ಮಾಧ್ಯಮದವರೆಲ್ಲ ಕಳೆದ ಎರಡು ದಿವಸದಿಂದ ಹಾಕಿ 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 ತಿಕ್ಕಿ ತಿಕ್ಕಿ ತೀಡ್ಬಿಟ್ಟಿದ್ದೀರಿ, ಸಿದ್ದರಾಮಯ್ಯನವ್ರ ಮೇಲೂ ತೀಡ್ಬಿಟ್ಟಿದ್ದೀರಿ ನೀವು.
ಹ್ಮ್ ಹ್ಮ್ ಹ್ಮ್
ಅದು ಅವ್ರಿಗೆ ಆಕ್ರೋಶ ಬರಲ್ವೇ?
ಹ್ಮ್ ಹ್ಮ್
ಯಾರ ಮೇಲೆ ಸೇರ್ ತೀರಿಸ್ಕೋಬೇಕು ಈಗ ಅವ್ರು? ಯಾರ ಮೇಲೆ
ನಾವು ನಾವು ನಿಜಾನೇ ಹೇಳಿದೀವಿ, ಸುಳ್ಳೇನು ಹೇಳಿಲ್ವಲ್ಲ.
ಸಿಟ್ ಮಾಡ್ಕೋಬೇಕು ಅವರು.
ಮಧುಸೂದನ್ ಅವರೇ, ನಿಜಾನೇ ಹೇಳಿದೀವಿ, ಸುಳ್ಳೇನು ಹೇಳಿಲ್ವಲ್ಲ.
ಅಲ್ಲ, ನಾನ್ ನಿಜ
ಅವ್ರು ಏನ್ ಹೇಳಿದ್ದಾರೆ ಮಾಧ್ಯಮವಾಗಿ ನಮ್ಮ ಕೆಲಸ ಅಷ್ಟೇ ಮಾಡಿದೀವಿ.
ಮಾಧ್ಯಮದ ಮೇಲೆ ಸಿಟ್ ಮಾಡ್ಕೋಬೇಕು ಅವರು. ಮಾಧ್ಯಮದವರು ಬೈದಿರ್ಬೇಕು ಅಂತ ಅನ್ಸುತ್ತೆ ಬೆಳಗ್ಗೆ ಅವರು ಟೀಕೆ ಮಾಡಿರ್ಬೇಕು ಮಾಧ್ಯಮನ.
ಹ್ಮ್ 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 ಮಾಡಿದ್ದಾರೆ.
ಇಲ್ಲ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅವರು ಅತ್ತೆ ಮೇಲೆ ಸಿಟ್ನ ಕೊತ್ತಿ ಮೇಲೆ ತೀರಿಸ್ಕೊಂಡ್ರು ಅಂತ ಹೇಳಿ ನಮ್ ಕಡೆ ಬೆಕ್ಕಿನ ಮರಿಗೆ ಕೊತ್ತಿ ಅಂತಂತಾರೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅದಕ್ಕೋಸ್ಕರ ಪಾಪ ಯಾವ್ದೋ ಒಬ್ಳು ಹೆಣ್ಮಗಳು ಸಿಕ್ಲು, ಅವಳ ಮೇಲೆ ತಿಕ್ಕಿ ತೀರಿಸ್ಕೊಂಡ್ಬಿಟ್ರು ಅವ್ರು ಅದನ್ನ.
ಹ್ಮ್ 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 ಅಲ್ಲ ಸರಿ, ಹಿಂಗೆ ಹಿಂಗೆ ಆದ್ರೆ
ರಾಜಕೀಯ ಹತಾಶೆ ಸರ್ ಇದೆಲ್ಲ.
ಓಕೆ ಓಕೆ ಹಿಂಗೆ ಆಗ್ತಾ ಹೋದ್ರೆ, ಯಾಕೆಂದ್ರೆ ಒಂದ್ ಕಡೆ ಈಗಾಗಲೇ congress ನ ಶಾಸಕರು ಅಸಮಾಧಾನ, ಅದೆಲ್ಲ ಹೈಕಮಾಂಡ್ ಹೋಗ್ತೀವಿ ಅಂತ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳ್ತಾರೆ. ಏಳು ತಿಂಗಳಾಯ್ತು ಬರೀ ಇದನ್ನೇ ನೋಡ್ತಾ ಕೂತ್ರೆ ಎಲ್ಲಿ ವ್ಯವಸ್ಥೆ, ಎಲ್ಲಿ ಆಡಳಿತ ಅಂತ?
ಆಡಳಿತವೂ ಇಲ್ಲ, ಏನೂ ಇಲ್ಲ ಸರ್. ಇದು ಕರಪ್ಷನ್ ಪಾಲಿಟಿಕ್ಸ್ ಸರ್ ನಡೀತಾ ಇರುವಂತದ್ದು. ಅವ್ರವ್ರ ಖಾತೆಗಳಲ್ಲಿ ಅವ್ರವ್ರ ತಿಂಗಿ ಅವ್ರವ್ರು ತಿಂದು ನೀರ್ ಕುಡಿತಾ ಇದ್ದಾರೆ. ಅವ್ರಿಗೆ ಬೇಕಾದಂತ ಟ್ರಾನ್ಸ್ಫರ್ಗಳು ಅವ್ರು ಮಾಡ್ಕೋತಾ ಇದ್ದಾರೆ.
ಓಕೆ
ಅವ್ರಿಗೆ ಬೇಕಾದಂತ ಕಾಂಟ್ರಾಕ್ಟರ್ಗಳಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಷ್ಟೇ sir.
Okay okay thank you Madhusudan T V ಜೊತೆ ಮಾತಾಡೋದಕ್ಕೆ.